ಆದಮೇಲೆ ಗೆಸ್. ಸೊ ಅಂದರೆ ಎಲ್ಲೋ ಒಂದು ಕಡೆಗೆ ಶೇರಿಂಗ್ ಕಡಿಮೆ ಆಗ್ತಿದೆ, ಅಂದರೆ ಶೇರಿಂಗ್ ನಿಂತೋಗ್ಬೋದು ಅನ್ನೋ ಒಂದು ಸಾಧ್ಯತೆ ನಮಗೆ ಕಾಣಿಸಿದ ತಕ್ಷಣ ನಾವೇನು ಮಾಡಬೇಕು, ಗೆಸ್ಸನ್ನು ಮಾಡಿ ಆ ಶೇರಿಂಗನ್ನು ಮುಂದುವರಿಲಿಕ್ಕೆ ಸಹಾಯ ಮಾಡುವಂಥದ್ದು ಮೂರನೇ ಟೂಲು. ಸೊ ಇನ್ನೊಂದು ಟೂಲ್ ಬರುತ್ತೆ, ಅದು like normalising with like past situation. ಅಂದರೆ ಎಲ್ಲೋ ಒಂದು ಕಡೆಗೆ ಆ ವ್ಯಕ್ತಿ ಆ ಸನ್ನಿವೇಶ ಮಾಡಿದ್ದೆ ಅಂದರೆ ಅವರ ಪಾಸ್ಟ್ ಲೈಫಲ್ಲಿ ಮಾಡಿರ್ತಾರೆ, ಬಟ್ ಅದೇ ಒಂದು ತೊಂದರೆನ ಈ ಸಂದರ್ಭದಲ್ಲಿ ಅನುಭವಿಸಿದಾಗ ಹೋಲಿಸಿ ಹೇಳುವಂಥದ್ದು. ಅಂದರೆ ಪಾಸ್ಟ್ ಲೈಫಲ್ಲಿ ಈ ಥರ ಸನ್ನಿವೇಶ ಬಂದಾಗ ಯಾವ ರೀತಿ ನಾವು ನಿರ್ಧಾರ ತೆಗೆದುಕೊಂಡು ಅದರಿಂದ ಆಚೆ ಕಡೆ ಬಂದ್ವಿ ಅನ್ನೋ ಒಂದು ವಿಚಾರವನ್ನು ನಾವು ಅವ್ರಿಗೆ ತಿಳಿಸ್ತಾ ಹೋದಾಗ ಏನಾಗುತ್ತೆ, they may come out of that situation. ಆ ಸಿಚುವೇಶನ್ನಿಂದ ಆಚೆ ಕಡೆ ಬರುವಂಥ ಸಾಧ್ಯತೆ ಇದೆ. ಅಂದರೆ ನಾರ್ಮಲೈಸಿಂಗ್ ವಿತ್ ಪಾಸ್ಟ್, ಅಂದರೆ ಒಂದು ಪಾಸ್ಟ್ ಹಿಸ್ಟ್ರಿಯಲ್ಲಿ ಆ ಥರದ್ದು ಏನಾದರೂ ಅವರಲ್ಲಿ ಇತ್ತು, ಅದನ್ನು ನಾವು ಮೊದಲೇ ತಿಳ್ಕೊಂಡಿರಬೇಕು. ಅದನ್ನು ತೆಗೆದುಕೊಂಡು ನೀವು ಈ ಥರ ಮುಂದೆ ಒಂದು ಸರಿ ಆದಾಗ ಈ ಥರ ಹೊರಗಡೆ ಬಂದಿದ್ರಿ, ಸೊ ಈಗ ಯಾಕೆ ನಾವು ಆ ಪ್ರಯತ್ನವನ್ನು ಮಾಡಬಾರ್ದು ಅನ್ನೋ ಒಂದು ಸಾಧ್ಯತೆಯನ್ನು ನಾವು ಅವ್ರಿಗೆ ತಿಳಿಸ್ಕೊಡ್ಬೇಕಾಗತ್ತೆ. ಹಾಗೆ ಲೈಕ್ ಐದನೇ ಟೂಲ್ ಏನು ಅಂತಂದರೆ ಪ್ರೆಸೆಂಟ್ ಸಿಚುವೇಶನ್. ಸೊ ಇರೋ ಸಿಚುವೇಶನ್ಗೆ ಹೋಲಿಕೆ ಮಾಡ್ಕೊಂಡು ಹೇಳೋದು, ಈಗಿರೋಂಥ ವಸ್ತುಸ್ಥಿತಿಗೆ ಹೋಲಿಕೆ ಮಾಡ್ಕೊಂಡು ಹೇಳೋದು. ಎಲ್ಲೋ ಒಂದು ಕಡೆಗೆ ನನ್ನ ನಾನು ಅಂದರೆ ನನಗೆ ಹೋಲಿಕೆ ಮಾಡಿಕೊಂಡು ಹೇಳ್ಬೋದು, ಈ ಥರ ಸನ್ನಿವೇಶ ಇದ್ದಾಗ ನಾನು ಈ ಥರ ಆಚೆ ಕಡೆ ಬಂದೆ, ಅಥವಾ ನಮ್ಮವ್ರು ಈ ಥರ ಆಚೆ ಕಡೆ ಬಂದರು, ಯಾರೋ ಒಬ್ಬರು ಅಂದರೆ ನಮ್ಮ ಮನೇಲಿ ಯಾರೋ ಒಬ್ಬರು ಆಗಿರ್ಬೋದು, ಅಥವಾ ಸಮಾಜದಲ್ಲಿ ಯಾರೋ ಒಬ್ಬರು ಆ ಥರ ಸನ್ನಿವೇಶದಿಂದ ಆಚೆ ಕಡೆ ಬಂದಂಥ ಸುಮಾರು ಎಕ್ಸಾಂಪಲ್ಸ್ ಇರುತ್ತೆ. ಆ ಎಕ್ಸಾಂಪಲ್ಸ್ಗಳನ್ನು ಅವ್ರಿಗೆ ವಿವರವಾಗಿ ಹೇಳ್ತಾ, ಸೊ ಪ್ರೆಸೆಂಟ್ ಸಿಚುವೇಶನ್ಗೆ ಕನೆಕ್ಟ್ ಮಾಡ್ತಾ ನಾವು ಅವರನ್ನು ಅದು ಆ ಒಂದು ತೊಂದರೆಯಿಂದ ಹೊರತರಲಿಕ್ಕೆ ಪ್ರಯತ್ನ ಮಾಡ್ಬೋದು. ಸೊ ಕೊನೆಯದಾದದ್ದು ಹಾನೆಸ್ಟ್ ರೆಸ್ಪಾನ್ಸ್. ಇದು ಅದ್ಭುತವಾದಂಥ ಒಂದು ಏನಂತಾರೆ, ನನಗೆ ತುಂಬ ಇಷ್ಟ ಆಗುವಂಥ ಒಂದು ಟೂಲ್. ಅದೇನಪ್ಪ ಅಂತಂದರೆ, ನಾವು ಸುಮ್ಮನೆ ಲಿಸನ್ ಮಾಡ್ತಾ ಹೋದರೆ ಆ ವ್ಯಕ್ತಿಗೆ ಏನು ಅನಿಸುತ್ತೆ, ಅಯ್ಯೋ ಇವ್ರು ಕೇಳಿಸ್ಕೊತಿದಾರೋ ಇಲ್ವೋ, ಇವ್ರು ಆಲಿಸ್ತಾ ಇದ್ದಾರೋ ಇಲ್ವೋ, ಅಥವಾ ಎಲ್ಲೋ ಒಂದು ಕಡೆಗೆ ನನ್ನನ್ನು ಸರಿಯಾಗಿ ಗಮನಿಸ್ತಿದ್ದಾರೋ ಇಲ್ವೋ ಅನ್ನೋ ಒಂದು ವಿಚಾರ ಬಂದಾಗ ಅವರ ಒಂದು ಶೇರಿಂಗ್ ಕಡಿಮೆ ಆಗಲಿಕ್ಕೆ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಆ ಒಳಗಡೆ ಇರೋ ಪ್ರತಿಯೊಂದು ಆಚೆ ಬರಬೇಕು ಅಂತಂದರೆ ಇನ್ ಬಿಟ್ವೀನ್ ಮಧ್ಯೆ ಮಧ್ಯೆ ನಾವೇನು ಮಾಡಬೇಕಾಗತ್ತೆ, ಹಾನೆಸ್ಟ್ ರೆಸ್ಪಾನ್ಸನ್ನು ಕೊಡಬೇಕಾಗತ್ತೆ. ಸೊ ಓ ಹೌದಾ, ಹಾಗಾಗಿತ್ತಾ, ಅಥವಾ ಓ ವಾವ್, ಏನಾದರೂ ಒಂದು ಅಚೀವ್ಮೆಂಟ್ ಮಾಡಿದರೆ ಓ ವಾವ್ ನೀವು ಇದನ್ನು ಅಚೀವ್ ಮಾಡಿದ್ರಾ. ಸೊ ಈ ಥರದ ಒಂದು ಹಾನೆಸ್ಟ್, ಮತ್ತು ಹಾನೆಸ್ಟ್ ಅನ್ನೋದನ್ನು ಅಂಡರ್ಲೈನ್ ಮಾಡ್ಕೊಳ್ಳಿ. ಅಂದರೆ ಅದು ನಿಜವಾದ ನೈಜವಾಗಿರಬೇಕು. ಸುಮ್ಮನೆ ಯಾವುದನ್ನೋ ಒಂದು ಹೇಳಿಬಿಟ್ಟು ಅವ್ರಿಗೆ ನಾವು ಸುಮ್ಮನೆ ಅಪ್ರಿಷಿಯೇಟ್ ಮಾಡೋದಲ್ಲ. ಹಾನೆಸ್ಟಾಗಿ ಇರುವಂಥ ಒಂದು ಸನ್ನಿವೇಶ ಬಂದಾಗ ನಾವು ಅದನ್ನು ಅವ್ರಿಗೆ ಒಂದು ಏನಂತಾರೆ ಅಪ್ರಿಸಿಯೇಷನ್ ಮೂಲಕ ಅವ್ರಿಗೆ ನಮ್ಮ ಒಂದು ಕಮ್ಯುನಿಕೇಷನನ್ನು ಆ್ಯಡ್ ಮಾಡ್ತಾ ಹೋದಾಗ ಇನ್ನೂ ಹೆಚ್ಚು ಹೆಚ್ಚಿನ ಶೇರಿಂಗ್ ಆಗ್ತಾ ಹೋಗುತ್ತೆ. ಸೊ ಈ ಥರ ನಾವು ಒಬ್ಬ ವ್ಯಕ್ತಿ ಇನ್ವ್ಯಾಲಿಡ್ ಆಗಿರುವಂಥ ವ್ಯಕ್ತಿನ ನಾರ್ಮಲ್ ಸಿಚುವೇಶನ್ಗೆ ತರಲಿಕ್ಕೋಸ್ಕರ ಈ ಟೂಲ್ಸ್ಗಳನ್ನು ನಾವು ಬಳಸ್ತಾ ಹೋಗ್ಬೋದು.
ಆ ರೀತಿ ಆದಾಗ ಆ ಸಮಯದಲ್ಲಿ ಎಲ್ಲೋ ಒಂದು ಕಡೆಗೆ ಯಾವುದೋ ಒಂದು ಟೂಲು ಅವ್ರಿಗೆ ಕ್ಲಿಕ್ ಆಗಿ ಅವ್ರ ಆಚೆ ಕಡೆ ಬರುವಂಥ ಸಂದರ್ಭ ಇದೆ. ಸೊ ಮತ್ತೊಂದು ಪ್ರಶ್ನೆ ಬರುತ್ತೆ, ಅಂದರೆ ಎಲ್ಲರಿಗೂ ಈ ಎಲ್ಲ ಟೂಲ್ಗಳನ್ನು ಬಳಸಬೇಕಾ? ಇಲ್ಲ. ಸೊ ಯಾವುದು ಅವಶ್ಯಕತೆ ಇರುತ್ತೋ, ಯಾವ ಸಂದರ್ಭದಲ್ಲಿ ಯಾವುದು ಅವಶ್ಯಕತೆ ಇರುತ್ತೋ ಆ ಟೂಲನ್ನು ಬಳಸಿ ಆ ವ್ಯಕ್ತಿನ ಆ ತೊಂದರೆಯಿಂದ ಆಚೆ ಕಡೆ ತರಲಿಕ್ಕೆ ನಾವು ಪ್ರಯತ್ನ ಮಾಡ್ಬೋದು. ಇದನ್ನಂತೂ ನಾನು ತುಂಬ ಮಕ್ಕಳಲ್ಲಿ ಉಪಯೋಗಿಸ್ತೀನಿ. ಮಕ್ಕಳು ತುಂಬ ಜನ ಆಚೆ ಕಡೆ ಬಂದಿದ್ದಾರೆ. ಎಷ್ಟೋ ಮಕ್ಕಳು ವೇದಿಕೆ ಭಯ ಇರ್ಬೋದು, ಅಥವಾ ಯಾರು ಬೇರೆ ಸ್ಟ್ರೇಂಜರ್ಸ್ ಜೊತೆ ಮಾತಾಡುವಂಥ ಭಯ ಇರ್ಬೋದು. ಆ ಸಂದರ್ಭದಲ್ಲಿ ನನ್ನ ಸನ್ನಿವೇಶವನ್ನು ಅವ್ರಿಗೆ ಹೋಲಿಸಿ ಹೇಳಿದಾಗ ಎಷ್ಟೋ ಮಕ್ಕಳು ಆಚೆ ಕಡೆ ಬಂದು ಅವರು ತಮ್ಮ ಸ್ವಂತ ನಿರ್ಧಾರ ತೆಗೆದುಕೊಂಡು, ಇವತ್ತು ಕಳೆದ 20 ವರ್ಷದಿಂದ ನಾನು ಈ ಒಂದು ಫೀಲ್ಡಲ್ಲಿ ಇರೋದ್ರಿಂದ 20 ವರ್ಷದ ಆಚೆ ಕಡೆ ಮುಂಚೆ ನಾನು ಮಾಡಿದಂಥ ಮಕ್ಕಳಲ್ಲಿ ಮಾಡಿದಂಥ ಈ ಒಂದು ಕೌನ್ಸಿಲಿಂಗ್ ಇವತ್ತು ಕೂಡ ನನಗೆ ಮಕ್ಕಳು ಶೇರ್ ಮಾಡ್ತಾರೆ. ಇವತ್ತೇ ಮಧ್ಯಾಹ್ನ ಒಂದು ಮಗು ನನಗೆ ಕಾಲ್ ಮಾಡಿತ್ತು. She finished MSc. ಅವಳು ನನ್ನ ಶಾಲೆಯಲ್ಲಿದ್ದಾಗ ಅವಳು 7th, 8th, 9th, 10th ಓದಿದ್ದು. ಸೊ ಅವಳು ಇವತ್ತು ಸಡನ್ನಾಗಿ ನೆನಪು ಮಾಡಿಕೊಂಡು, ಮೇಡಮ್ ಈ ಥರ ಏನೋ ಒಂದು ಸನ್ನಿವೇಶ ಬಂದಾಗ ನನಗೆ ನೀವು ತುಂಬ ನೆನಪಾದ್ರಿ ಅಂತ today only she called me. So ಇದು ಈ ಥರ ನಾವು ಸುಮಾರು ಮಕ್ಕಳನ್ನು ಹೊರತೆಗಿಬೋದು, ಅವರ ಸಮಸ್ಯೆಗಳಿಂದ ಹೊರತೆಗಿಬೋದು. ಎಲ್ಲೋ ಒಂದು ಕಡೆಗೆ ನಾವು ತುಂಬ ಸಮಸ್ಯೆಗಳನ್ನ ಫೇಸ್ ಮಾಡ್ತಿರ್ತೀವಿ. ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಿರ್ತಾರೆ, ಅಥವಾ ಸರಿಯಾದ ಪ್ರೋಗ್ರೆಸ್ ಇಲ್ಲ ಅಂತ ಹೇಳ್ತಿರ್ತಾರೆ, ಅಥವಾ ಎಲ್ಲೋ ಒಂದು ಕಡೆ ತಂದೆ ತಾಯಿ ಬಂದು ನನ್ನ ಮಗ ಸರಿಯಾದ ಕೆಲಸ ಮಾಡ್ತಿಲ್ಲ ಅಂತ ಹೇಳ್ತಿರ್ತಾರೆ. ಆ ಸಂದರ್ಭದಲ್ಲಿ ಈ ಒಂದು ಟೂಲ್ಸ್ಗಳನ್ನು ಬಳಸಿ ನಾವು ಮಗುವಿಗೆ ಕೌನ್ಸಿಲಿಂಗ್ ಮಾಡಿದ್ದೇ ಆದಲ್ಲಿ ಮಗು ತನ್ನ ತೊಂದರೆಯಿಂದ ಆಚೆ ಕಡೆ ಬರುವಂಥ ಸಾಧ್ಯತೆ ಇದೆ. ಸುಮಾರು ಅಂದರೆ ಈಗಿನ ಕಾಲದಲ್ಲಿ, ಮುಂಚೆ ಈ ಥರ ಇರಲಿಲ್ಲ, ಬಟ್ ಈಗಿನ ಕಾಲದ ಸುಮಾರು ಮಕ್ಕಳು ಇನ್ವ್ಯಾಲಿಡ್ ಆಗ್ತಾ ಇದ್ದಾರೆ. ಅದು may be because of mobile ಇರ್ಬೋದು, ಅಥವಾ may be because of society, ಅವರು ಬೆರೀದೇ ಇರ್ತಕ್ಕಂಥದ್ದು, ಅಥವಾ ಪೇರೆಂಟ್ಸ್ ಓವರ್ ಎಕ್ಸ್ಪೆಕ್ಟೇಷನ್ನಿಂದ ಮಗು ಇನ್ವ್ಯಾಲಿಡ್ ಆಗ್ತಿದೆ, ಅಥವಾ ಎಲ್ಲೋ ಒಂದು ಕಡೆಗೆ ಕೇರೆ ಮಾಡದಿರೋ ಅಂಥ ಮಗು ಕೂಡ ಇನ್ವ್ಯಾಲಿಡ್ ಆಗ್ತಿದೆ. ಸೊ ಈ ಥರದ ಮಕ್ಕಳಿಗೆ ಈ ಒಂದು ವ್ಯಾಲಿಡೇಷನ್ ಪ್ರೊಸೀಜರನ್ನು ನಾವು ಯೂಸ್ ಮಾಡಿಬಿಟ್ಟು ಅವರ ಇನ್ವ್ಯಾಲಿಡ್ ಸ್ಟೇಟಿಂದ ವ್ಯಾಲಿಡ್ ಸ್ಟೇಟಿಗೆ ನಾವು ಕರೆತರಲಿಕ್ಕೆ ತುಂಬ ಸಹಾಯ ಆಗುತ್ತೆ. ಹಾಗಿದ್ದಾಗ ಅಂದರೆ ಡಾಕ್ಟ್ರಿಗಿಂತ ಮುಂಚೆ ನಾವು ಹೇಳ್ತೀವಲ್ಲ, ಟೀಚರು ಎಲ್ಲನೂ ಆಗಬೇಕಾಗತ್ತೆ. ಎಲ್ಲೋ ಒಂದು ಕಡೆಗೆ ಡಾಕ್ಟ್ರ್ ಆಗಬೇಕಾಗತ್ತೆ, ನರ್ಸ್ ಆಗಬೇಕಾಗತ್ತೆ, ಅಮ್ಮ ಆಗಬೇಕಾಗತ್ತೆ, ಅಪ್ಪ ಆಗಬೇಕಾಗತ್ತೆ, ಟೀಚರ್ ಆಗಬೇಕಾಗತ್ತೆ, ಸಿಸ್ಟರ್ ಆಗಬೇಕಾಗತ್ತೆ. ಸೊ ಈ ಒಂದು ನಿಟ್ಟಿನಲ್ಲಿ ನಾವು ತುಂಬ ಪ್ರೌಡಾಗಿ ಅಂದರೆ ಸೈಕಿಯಾಟ್ರಿ ಕೇಸನ್ನು ಸ್ವಲ್ಪ ಮಟ್ಟಿಗೆ ಅಂದರೆ ಇನ್ನು ಇನಿಷಿಯಲ್ ಸ್ಟೇಜಲ್ಲಿರುವಂಥ ಆ ಕೇಸನ್ನು ನಾವು ಸಾಲ್ವ್ ಮಾಡಿದಾಗ ನಮ್ಗೆ ಆಗ್ತಿರುವಂಥ ಸಂತೋಷ ಅಷ್ಟಿಷ್ಟಲ್ಲ. ಆ ಒಂದು ಸಂತೋಷದಲ್ಲಿ ನೀವು ಭಾಗಿಯಾಗಬೇಕು ಅಂತಂದರೆ ನಿಜಕ್ಕೂ ಇದು ತುಂಬ ವರ್ಕ್ ಆಗುತ್ತೆ. ಸೊ ಇಲ್ಲಿ ಜಸ್ಟ್ ನಾನು ಏನು ಮಾಡ್ತೀವಿ, ಏನಾಗುತ್ತೆ ವ್ಯಾಲಿಡೇಷನಲ್ಲಿ ಅಂತ ಹೇಳಿದ್ದೀನಿ. ಸೊ ಲೈವ್ ಕ್ಲಾಸಲ್ಲಿ ಬಂದುಬಿಟ್ಟು ಇದರ ವಿವರಣೆ ಮತ್ತು ಜೊತೆಗೆ ನಿಮಗೆ ಇದು it is not a so easy process. ಇದು ನಾವು ಕಳೆದ 20 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಬಂದಾಗ ಈಗೆಲ್ಲೋ ಒಂದು ಕಡೆಗೆ ಪರ್ಫೆಕ್ಷನ್ ಕಡೆಗೆ ನಾವು ಹೋಗಿದ್ದೀವಿ. ಈ ಪ್ರೊಸೀಜರ್ನ ನಾವೇನು ಮಾಡ್ತೀವಿ ಅಂದರೆ ಕ್ಲಾಸ್ ರೂಮಲ್ಲಿ ಮಾಡಿಸ್ತೀವಿ ಒಬ್ರಿಗೊಬ್ರಿಗೆ, ಅಲ್ಲೇ ನಿಮ್ಮಿರುವಂಥ ಪಾರ್ಟ್ನರ್ ಜೊತೆಗೆ ಮಾಡಿಸಿ how to learn ಅಂದರೆ ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ಮೊದಲೇ ನಾವು ಕ್ಲಾಸ್ ರೂಮಲ್ಲಿ ಕಲಿಸಿದಾಗ ತುಂಬ ಡೆಲಿಕೇಟ್ ಮ್ಯಾಟರ್ಸ್ ಇದೆ ಇದರಲ್ಲಿ. ಅದೆಲ್ಲವೂ ನಿಮಗೆ ಗೊತ್ತಾದಾಗ ನೀವೇನು ಮಾಡ್ಬೋದು, ಅದ್ಭುತವಾಗಿ ವ್ಯಾಲಿಡೇಷನನ್ನು ಮಾಡ್ಬೋದು. ಸುಮಾರು ತೊಂದರೆಗಳಿಂದ ಮಗುವನ್ನು ಆಚೆ ಕಡೆ ತರ್ಬೋದು. ಜೊತೆಗೆ not only ಮಗು, ವ್ಯಕ್ತಿಗಳನ್ನು ಕೂಡ ಆಚೆ ಕಡೆ ತರ್ಬೋದು. ಇದರಿಂದ ಪರ್ಸ್ನಲಿ ಕೂಡ ಹೆಲ್ಪ್ ಆಗುತ್ತೆ ಮತ್ತು ಪ್ರೊಫೆಷ್ನಲಿ ಕೂಡ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನಾವು ಲೈವ್ ಸೆಷನ್ನಲ್ಲಿ ಈ ವಿಚಾರವನ್ನು ತುಂಬ ಅದ್ಭುತವಾಗಿ ಮಾಡೋಣ. ಆ ಒಂದು ದಿನಕ್ಕೋಸ್ಕರ ಕಾಯ್ತಿದ್ದೀನಿ. Thank you so much.